ಅವಕಾಶ ಕೊಡೋದಿಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಇದು ಇಲ್ಲಿ ಮಾತ್ರ ಆಗಬೇಕಾಗಿರೋ ಕಾರ್ಯಕ್ರಮ ಅಲ್ಲ, ರಾಜ್ಯದ ಮೂಲೆ ಮೂಲೆಯಲ್ಲೂ ಆಗಬೇಕಾಗಿರೋದ್ರಿಂದ ನೀವು ನನ್ನ ಜೊತೆ ಕೋಆಪರೇಟ್ ಮಾಡ್ತೀರಾ ಅಂತ ನಾನು ವಿನಂತಿಸ್ಕೊಳ್ತೀನಿ. ದಯಮಾಡಿ ಬನ್ನಿ. ಸೊ ಯಾರ್ಯಾರು ಇಲ್ಲಿ ಇದೀವೋ ನಾನು ಅವ್ರ ಜೊತೆ ನನ್ನ ಚರ್ಚೆಯನ್ನು ಮುಂದುವರಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಮೊದಲನೇದು, ನರೇಂದ್ರ ಮೋದಿ ಅವರನ್ನ ಕಂಡ್ರೆ ಯಾಕೆ ಕಾಂಗ್ರೆಸ್ಸಿಗೆ ಕೋಪ ಅನ್ನೋದು ಪ್ರಶ್ನೆ. ಕಾಂಗ್ರೆಸ್ಸಿಗೆ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ ಕಂಡ್ರೆ ಕೋಪ ಇರಲಿಲ್ಲ. ಕಾಂಗ್ರೆಸ್ಸಿಗೆ ಅನೇಕ ನಾಯಕರನ್ನು ಕಂಡ್ರೆ ಬಹಳ ಕಂಠಮಟ್ಟ ವಿರೋಧ ಇಲ್ಲ. ಆದ್ರೆ ನರೇಂದ್ರ ಮೋದಿ ಅವರನ್ನ ಕಂಡ್ರೆ ಕುತ್ತಿಗೆವರೆಗೂ ಕೋಪ ಇದೆ. ಯಾಕೆ ಅನ್ನೋದನ್ನ ನಾನು ನಿಮ್ ಜೊತೆ ಹಂಚ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ.
ನೋಡ್ತಾ ಇದ್ದೆ. ಬಹುಶಃ ಅವರ ವಿಷಯಕ್ಕೆ ಶೈಕ್ಷಣಿಕ ರಂಗದಲ್ಲಿರ್ಬೋದು, ನನ್ನ ಹಾಗೆ ಧಾರ್ಮಿಕ ಕ್ಷೇತ್ರದಲ್ಲಿ ಇರ್ಬೋದು, ಇಡೀ ನಮೋ ಬ್ರಿಗೇಡ್ ವ್ಯವಸ್ಥೆಯಲ್ಲಿ.
Suddi eighteen ಸದಾ ನಿಮ್ಮೊಂದಿಗೆ.